ಸಿಂಪಲ್ ಆದ ಒಂದು ರೆಸಿಪಿ ಮಾಡೋಣ, ಲೇಸ್ ಚಿಕನ್ ಅಂತ. ಇದಕ್ಕೆ ನಾನು ಏನು ತೊಗೊಂಡಿದ್ದೀನಿ ಅಂದರೆ ಹಾಫ್ ಕಿಲೋ ಅಷ್ಟು ಫ್ರೆಶ್ ಜ್ಯೂಸಿ ಚಿಕನ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಬೇಕಾಗಿರೋ ಐಟಮ್ಸ್ ಹೇಳ್ತೀನಿ, ಬರ್ಕೊಳ್ಳಿ. ಒಂದು ಟೂ ಸ್ಪೂನಷ್ಟು ಚಿಲ್ಲಿ ಪೌಡರ್, ನೆಕ್ಸ್ಟ್ ಒಂದು one spoon one and half spoon ಅಷ್ಟು ಉಪ್ಪು, ಒಂದು ಹಾಫ್ ಸ್ಪೀ ಸ್ಪೂನಷ್ಟು ಹಳದಿ ಪೌಡರ್, then ಒಂದು ಟೂ ಸ್ಪೂನಷ್ಟು ಕಬಾಬ್ ಪೌಡರ್, ಅನದರ್ ಒನ್ ಸ್ಪೂನಷ್ಟು ಧನಿಯಾ ಪೌಡರ್ ಮತ್ತು ಕಸೂರಿ ಮೇಥಿ, ರುಚಿಗೆ ತಕ್ಕಷ್ಟು ಉಪ್ಪು, ಪ್ಲಸ್ ಒಂದು ವೆರಿ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ನಿಂಬು, ಒಂದು ಒನ್ ಆರ್ ಇವನ್ ಟೂ ಎರಡು ನಿಂಬೆಹಣ್ಣು ತಗೊಳ್ಳಿ. ಅದ್ರ ಜೊತೆಗೆ ಗಾರ್ಲಿಕ್ ಇದೊಂದು paste, chilli garlic paste, then ಒಂದು ಎಗ್, ಜೊತೆಗೆ ವೆರಿ ಇಂಪಾರ್ಟೆಂಟ್ ಕರ್ಡ್. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ಟಾರ್ಟ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಜೊತೆಗೆ ಒಂದು ಎಗ್, ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಚೆನ್ನಾಗಿ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಈಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಟೂ ಟು ತ್ರೀ ಸ್ಪೂನಷ್ಟು ಕರ್ಡ್ ಹಾಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಆಪ್ಷನಲ್ ಅಂದ್ರೆ ಬೇಕು ಅಂದ್ರೆ ಒಂದು ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡ್ಕೋಬಹುದು, ಇಲ್ಲ ಅಂದ್ರೆ ಆ ಇಲ್ಲ ಅಂದ್ರೆ ನಡೆಯುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಚೆನ್ನಾಗಿ ಈ ಥರ ಫುಲ್ ಎಲ್ಲ ಚಿಕನ್ಗೂ ಮಸಾಲೆ ಎಲ್ಲ ಹೋಗಿರ್ಬೇಕು, ಚೆನ್ನಾಗಿ ಕೋಟ್ ಆಗಬೇಕು. ಈ ಥರ ಎಲ್ಲ ಮಸಾಲೆನ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹಾಫ್ ಆನ್ ಅವರ್ ಬೇಡ ಅಂದರೆ ಒನ್ ಅವರ್, ಎಷ್ಟು ಜಾಸ್ತಿ ಮ್ಯಾರಿನೇಷನ್ ಆಗಕ್ಕೆ ಬಿಡ್ತೀರೋ ಅಷ್ಟು ಚೆನ್ನಾಗಿ ರುಚಿ ಬರುತ್ತೆ. ಇದನ್ನು ಹಾಗೆ ಇಟ್ಬಿಡೋಣ, ಒಂದು ಒನ್ ಅವರ್ ಹಾಗೆ ಇಟ್ಬಿಡೋಣ. ಸೊ ಒನ್ ಅವರ್ ಆಗಿದೆ. ನಾವೀಗ ಚಿಕನ್ನ ನೋಡಿ ತುಂಬ ಚೆನ್ನಾಗಿ ಮ್ಯಾರಿನೇಷನ್ ಆಗಿದೆ. ನೆಕ್ಸ್ಟ್ ನಮ್ಗೆ ಲೇ ಚಿಕನ್ಗೆ ಲೇಸ್ ಚಿಕನ್ಗೆ ಬೇಕಾಗಿರೋದು ಒಂದು ದೊಡ್ಡ ಲೇಸ್ ಪ್ಯಾಕೆಟ್. ದೊಡ್ಡ ಲೇಸ್ ಪ್ಯಾಕೆಟ್ ತೊಗೊಂಡಿದ್ದೀನಿ. ಚೆನ್ನಾಗಿ ಕ್ರಷ್ ಮಾಡ್ಕೊಳ್ಳಿ, ಲೇಸ್ ಎಲ್ಲ ಚೆನ್ನಾಗಿ ಕ್ರಷ್ ಮಾಡ್ಕೊಳ್ಳಿ, ಅದೇ ಮೇನ್ ಇಂಪಾರ್ಟೆಂಟು. ಫುಲ್ ಫುಲ್ ಪುಡಿ ಪುಡಿಯಾಗಿರಬೇಕು. ಇಲ್ಲ ಅಂದರೆ ನೀವು ಬೇಕಾದ್ರೆ ಬ್ರೆಡ್ ಕ್ರಮ್ಸು ತೊಗೋಬೋದು, ಬಟ್ ಸಿನ್ಸ್ ನಾವು ಲೇಸ್ ಚಿಕನ್ ಮಾಡ್ತಾ ಇರೋದ್ರಿಂದ ನಾವೊಂದು ಲೇಸ್ ಪ್ಯಾಕೆಟ್ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಕ್ರಷ್ ಮಾಡ್ಕೊಳ್ಳಿ. ಓಕೆ, ಎಲ್ಲ ಕ್ರಷ್ ಆಗಿದೆ. ಸೊ ಈಗ ಓಪನ್ ಮಾಡೋಣ.
ಮತ್ತು ಇನ್ನೊಂದು ಒಂದು ಸಪ್ರೇಟ್ ಒಂದು ಮೊಟ್ಟೆನ ಒಡೆದು ಇಟ್ಕೊಳ್ಳಿ. ನೆಕ್ಸ್ಟ್ ನಮ್ಮದು ಮ್ಯಾರಿನೇಟ್ ಆಗಿರೋ ಚಿಕನ್ನ ಒಂದೊಂದಾಗಿ ತಗೊಂಡು ಅದನ್ನು ಫಸ್ಟ್ ಒಂದು ಸಲ ಮೊಟ್ಟೆನಲ್ಲಿ ಹಚ್ಕೊಳ್ಳಿ, ನೀಟಾಗಿ ಚೆನ್ನಾಗಿ ಹಚ್ಕೊಳ್ಳಿ. ಸೊ that ನಾವು ಲೇಸ್ನ ಅದ್ರ ಮೇಲೆ ತೊಗೊಂಡಾಗ ಅದು ಅಂಟ್ಕೊಳ್ಳುತ್ತೆ, ಇಲ್ಲ ಅಂದರೆ ಅದು ಬಿದೋಗೋ ಚಾನ್ಸಸ್ ಇರುತ್ತೆ. ಚೆನ್ನಾಗಿ ಅದು ಥರ ಕ್ಲೀನಾಗಿ ಇದಾಗಬೇಕು. ಆಮೇಲೆ ಸಪ್ರೇಟಾಗಿ ಒಂದೊಂದು ಇಟ್ಕೊಳ್ಳಿ. ಈ ಥರ ಎಲ್ಲ ಪೀಸಸ್ನು ಮಾಡ್ಕೊಳ್ಳಿ. ಆಲ್ರೆಡಿ ಈಗ ಎಣ್ಣೆನ ಕಾಯಕ್ಕೆ ಇಟ್ಟಿದ್ದೀವಿ, ಕಾದಿದೆ. ಸೊ ಈಗ ನಾವು ಆಲ್ರೆಡಿ ಲೇಸ್ನಲ್ಲಿ ರೋಲ್ ಆನ್ ಮಾಡಿರೋ ಮ್ಯಾರಿನೇಟೆಡ್ ಚಿಕನ್ನ ತಗೊಂಡು ಒಂದೊಂದಾಗಿ ಹುಷಾರಾಗಿ ಎಣ್ಣೆ ಒಳಗೆ ಹಾಕಕ್ಕಿಡಿ. ನೋಡಿ, ಈ ಥರ ಜಸ್ಟ್ ಫುಲ್ ಒಂದು ಚೆನ್ನಾಗಿ ಬೆಂದು ಈ ಥರ ಆದಷ್ಟು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಬೇಕು. ಆವಾಗ ತೆಗೆದು it is ready to serve. So just ಈ ಥರ ಮಾಡಿಕೊಟ್ರೆ ಮಕ್ಕಳು ಕೂಡ ಇಷ್ಟ ಆಗುತ್ತೆ. ವಿತಿನ್ ಒನ್ ಅವರ್ ಒಳಗಡೆ ನಿಮ್ಮ ಲೇಸ್ ಚಿಕನ್, ರುಚಿ ರುಚಿಯಾದ ಲೇಸ್ ಚಿಕನ್ ರೆಡಿ ಆಗಿರುತ್ತೆ.